ನಟಿ ಲಕ್ಷ್ಮಿ ಅಸಲಿ ಹೆಸರು ಯರಗೋಡಪತಿ ವೆಂಕಟ ಮಹಾಲಕ್ಷ್ಮಿ. ಚಲನಚಿತ್ರಕ್ಕಾಗಿ ಇವರನ್ನ ಲಕ್ಷ್ಮಿ ಅಂತ ಕರೆಯಲಾಗ್ತಿತ್ತು. ಸ್ನೇಹಿತರೆ, ಈ ಲಕ್ಷ್ಮಿ ಮೂರು ಮೂರು ಮದುವೆ ಯಾಕಾದ್ರು? ಇವರ ಮಕ್ಕಳು ಏನ್ ಮಾಡ್ತಿದ್ದಾರೆ? ಇವರ ಜೀವನದ ಕರಾಳ ದಿನ ಹೇಗಿತ್ತು? ಎಲ್ಲವನ್ನ ಹೇಳ್ತೀನಿ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಲಕ್ಷ್ಮಿ ತಮಿಳುನಾಡಿನ ಚೆನ್ನೈನಲ್ಲಿ ಹುಟ್ಟಿ ಬೆಳೀತಾರೆ. ಅವರ ತಾಯಿ ಕುಮಾರಿ ರುಕ್ಮಿಣಿ, ಇವರು ಸಹ ತಮಿಳು ನಟಿಯಾಗಿದ್ರು. ತಂದೆ ಯರಗೋಡಪತಿ ವರದರಾವ್, ಇವರು ತೆಲುಗು ನಿರ್ಮಾಪಕರಾಗಿ ಕೆಲಸವನ್ನ ಮಾಡಿದ್ದಾರೆ. ಲಕ್ಷ್ಮಿ ಅವರು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ದಕ್ಷಿಣ ಭಾರತದಲ್ಲಿ ಯಶಸ್ವಿ ಮತ್ತು ಜನಪ್ರಿಯ ನಟಿಯಾಗಿ ತಮ್ಮನ್ನು ತಾವು ಸ್ಥಾಪಿಸಿಕೊಂಡಿದ್ದಾರೆ. ನಾಲ್ಕು ದಕ್ಷಿಣ ಭಾರತೀಯ ಭಾಷೆಗಳಲ್ಲಿ ನಟಿ ಲಕ್ಷ್ಮಿ ನಟಿಸಿದ್ದಾರೆ. ಕನ್ನಡ, ಮಲಯಾಳಂ, ತಮಿಳು ಮತ್ತು ತೆಲುಗು. ಸ್ನೇಹಿತರೆ, ಈಗ ನೇರವಾಗಿ ಲಕ್ಷ್ಮಿ ಅವರ ವೈಯಕ್ತಿಕ ಜೀವನದ ಬಗ್ಗೆ ತಿಳಿಯೋಣ. ಸಿನಿಮಾ ರಂಗದಲ್ಲಿ ಟಾಪ್ ನಟಿಯಾಗಿ ಮಿಂಚಿದ ನಟಿ ಲಕ್ಷ್ಮಿ ವೈಯಕ್ತಿಕ ಜೀವನದಲ್ಲಿ ಅನೇಕ ಏಳುಬೀಳುಗಳನ್ನ ಕಂಡಿದ್ದಾರೆ. ಮದುವೆ ವಿಚಾರವಾಗಿ ನಟಿ ಲಕ್ಷ್ಮಿ ಟೀಕೆಗೆ ಗುರಿಯಾಗಿದ್ದಾರೆ. ಲಕ್ಷ್ಮಿ ಅವರು ಮೂರು ಬಾರಿ ಮದುವೆಯಾಗಿದ್ದಾರೆ. ಲಕ್ಷ್ಮಿ ಅವರ ಮೊದಲ ಗಂಡ ಭಾಸ್ಕರ್, ಎರಡನೇ ಗಂಡ ಮೋಹನ್ ಶರ್ಮಾ ಹಾಗೂ ಮೂರನೆಯದಾಗಿ ಶಿವಚಂದ್ರನ್ ಅವರನ್ನ ನಟಿ ಲಕ್ಷ್ಮಿ ಮದುವೆ ಆಗ್ತಾರೆ. ನಟಿ ಮೊದಲಿಗೆ ತಮ್ಮ ಹದಿನೇಳನೇ ವಯಸ್ಸಿಗೆ ಭಾಸ್ಕರ್ ಎಂಬುವರನ್ನ ಮದುವೆ ಆಗ್ತಾರೆ. ಈ ದಂಪತಿಗೆ ಐಶ್ವರ್ಯ ಎಂಬ ಮುದ್ದಾದ ಮಗಳು ಸಹ ಇದ್ದಾರೆ. ದಂಪತಿ ತುಂಬಾನೇ ಸಂತೋಷವಾಗಿಯೇ ಜೀವನ ಸಾಗಿಸ್ತಿರ್ತಾರೆ. ಆದ್ರೆ ಅವರಿಬ್ಬರ ನಡುವೆ ಕೆಲವು ವಿಚಾರಗಳ ಬಗ್ಗೆ ಮನಸ್ತಾಪ ಮೂಡಿ ಭಾಸ್ಕರ್ ಜೊತೆಗಿನ ಮದುವೆ ಹೆಚ್ಚು ದಿನ ಉಳಿಯಲಿಲ್ಲ. ದಂಪತಿ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ವಿಚ್ಛೇದನವನ್ನ ಪಡೆಯುತ್ತಾರೆ. ಮೊದಲ ಗಂಡನಿಂದ ದೂರಾದ ನಂತರ ನಟಿ ಲಕ್ಷ್ಮಿ ಹೆಚ್ಚು ದಿನ ಒಂಟಿಯಾಗಿ ಜೀವನ ನಡೆಸಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಮಲಯಾಳಂ ಚಿತ್ರದ ನಿರ್ಮಾಪಕ ಮತ್ತು ನಟನಾಗಿದ್ದ ಮೋಹನ್ ಶರ್ಮಾರವರನ್ನ ಮದುವೆ ಆಗ್ತಾರೆ. ಸ್ನೇಹಿತರೆ, ಕೆಲ ವರ್ಷಗಳ ಹಿಂದೆ ಮೋಹನ್ ಶರ್ಮಾರವರು ಲಕ್ಷ್ಮಿಯವರ ಜೊತೆಗಿನ ಮದುವೆ ಬಗ್ಗೆ ಮಾತನಾಡಿದ್ರು. ಒಮ್ಮೆ ನಾವಿಬ್ಬರು ಶಾಪಿಂಗ್ ಮಾಡಲು ಹೋಗಿದ್ವಿ. ಇಡೀ ದಿನ ಸುತ್ತಾಡಿದ್ವಿ. ಶಾಪಿಂಗ್ ಮಾಡಲು ಎಲ್ಲಂದರಲ್ಲಿ ಲಕ್ಷ್ಮಿ ನನ್ನನ್ನ ಕರೆದುಕೊಂಡು ಹೋದಳು. ನಂತರ ಲಕ್ಷ್ಮಿಯೇ ನನಗೆ ಪ್ರಪೋಸ್ ಮಾಡಿದ್ಲು. ನನಗೆ ಏನ್ ಹೇಳ್ಬೇಕು ಎಂದು ತಿಳಿಯಲಿಲ್ಲ. ನಿಮ್ಮ ಜೊತೆ ನಾಯಿಯಂತೆ ಇರುವೆ ಎಂದ್ರಂತೆ ನಟಿ ಲಕ್ಷ್ಮಿ. ನಾನು ಬಳಿಕ ಬೆಳಗ್ಗೆ ಲಕ್ಷ್ಮಿಗೆ ಕರೆ ಮಾಡಿ ನಾವು ಏಕೆ ಮದುವೆ ಆಗ್ಬಾರ್ದು ಎಂದು ಕೇಳಿದೆ. ನಂತರ ಇಬ್ಬರು ಮದುವೆ ಆದ್ವು. ಆದ್ರೆ ನಮ್ಮಿಬ್ಬರ ಸಂಬಂಧ ಹೆಚ್ಚು ದಿನ ಉಳಿಯಲಿಲ್ಲ ಎಂದು ಮೋಹನ್ ಶರ್ಮಾ ಹೇಳಿದ್ದರು. ಫ್ರೆಂಡ್ಸ್, ಇವರಿಬ್ಬರ ದಾಂಪತ್ಯ ಕೇವಲ ಐದು ವರ್ಷಗಳ ಕಾಲ ಮಾತ್ರ ಇತ್ತು. ನಂತರ ಈ ನಟಿ ಲಕ್ಷ್ಮಿ ಮೋಹನ್ ಶರ್ಮಾರವರಿಂದ ವಿಚ್ಛೇದನ ಪಡ್ಕೊಳ್ತಾರೆ. ನಟಿ ಲಕ್ಷ್ಮಿ ಅವರು ಮೋಹನ್ ಶರ್ಮಾರಿಂದ ದೂರಾದ ಬಳಿಕ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ನಿರ್ದೇಶಕ ಶಿವಚಂದ್ರನ್ ಅವರನ್ನ ಮದ್ವೆ ಆಗ್ತಾರೆ. ಶಿವಚಂದ್ರನ್ ಅವರನ್ನ ಮದ್ವೆ ಆದ ಬಳಿಕ ದಂಪತಿ ಒಂದು ಹೆಣ್ಣು ಮಗುವನ್ನ ದತ್ತು ಪಡ್ಕೊಳ್ತಾರೆ.
ನಟಿ ಲಕ್ಷ್ಮಿ ಹಲವಾರು ಬಾರಿ ಹೇಳಿದ ಹಾಗೆ ಮೂರನೇ ಪತಿ ಶಿವಚಂದ್ರನ್ ಜೊತೆ ಬಹಳ ಖುಷಿಯಿಂದ ಬಾಳ್ವೆ ನಡೆಸುತ್ತಿದ್ದೇನೆ ಎಂದು ಹೇಳ್ಕೊಂಡಿದ್ದಾರೆ. ಮೂರು ಮದುವೆಯಾದ ಲಕ್ಷ್ಮಿ ಮೂರನೇ ಪತಿಯೊಂದಿಗೆ ನೆಮ್ಮದಿಯ ಬದುಕು ಕಂಡುಕೊಂಡಿದ್ದಾರೆ. ಇನ್ನು ಸ್ನೇಹಿತರೆ, ನಟಿ ಲಕ್ಷ್ಮಿ ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ, ಐಶ್ವರ್ಯ ಹಾಗೂ ಸಂಯುಕ್ತ. ಲಕ್ಷ್ಮಿ ಹಾಗೂ ಮೊದಲ ಪತಿ ಭಾಸ್ಕರನ್ ರವರಿಗೆ ಐಶ್ವರ್ಯ ಎಂಬ ಮಗಳು ಜನಿಸ್ತಾರೆ. ಐಶ್ವರ್ಯ ಕೂಡ ನಟಿಯಾಗಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಇವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ತನ್ವೀರ್ ಅಹಮದ್ ಅನ್ನೋರನ್ನ ಮದುವೆಯಾಗಿ ದಂಪತಿಗೆ ಅನೈನ ಎಂಬ ಮಗಳು ಇದ್ದಾರೆ. ಆದ್ರೆ ದಂಪತಿ ಹೆಚ್ಚು ದಿನ ಒಟ್ಟಿಗೆ ಜೀವನ ನಡೆಸಲಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ವಿಚ್ಛೇದನ ಪಡ್ಕೊಂಡಿದ್ದಾರೆ. ಇನ್ನು ಲಕ್ಷ್ಮಿ ಅವರು ತನ್ನ ಮೂರನೇ ಪತಿ ಶಿವಚಂದ್ರನವರನ್ನ ವಿವಾಹವಾದ ನಂತರ ಎರಡ್ ಸಾವಿರನೇ ಇಸ್ವಿಯಲ್ಲಿ ಸಂಯುಕ್ತ ಎನ್ನುವ ಹೆಣ್ಣು ಮಗುವನ್ನ ದತ್ತು ಪಡಿತಾರೆ. ಪ್ರಸ್ತುತ ಸಂಯುಕ್ತ ತಮ್ಮ ವೈಯಕ್ತಿಕ ಜೀವನದಲ್ಲಿ ಸಕ್ರಿಯರಾಗಿದ್ದಾರೆ. ನಟಿ ಲಕ್ಷ್ಮಿ ಅವರು ಮೂರು ಬಾರಿ ಮದುವೆಯಾಗಿ ಕೊನೆಗೆ ಮೂರನೇ ಗಂಡನ ಜೊತೆ ಸಂತೋಷದ ಜೀವನ ನಡೆಸ್ತಿದ್ದಾರೆ. ಫ್ರೆಂಡ್ಸ್, ಇದಾಗಿತ್ತು ಲಕ್ಷ್ಮಿ ಅವರ ವೈಯಕ್ತಿಕ ಜೀವನದ ಬಗ್ಗೆ ತಿಳಿಸುವ ಒಂದು ಸಣ್ಣ ಪ್ರಯತ್ನ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮುಂದೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ Kavya Dhwani. ಧನ್ಯವಾದಗಳು.